ನಮಸ್ಕಾರ ಎಲ್ರಿಗೂ. ಈ ಪಚ್ಚೆ ಹಸಿರಿನ ಸುಂದರ ಈಸ್ಟರ್ನ್ ಘಾಟ್ಸ್ನ ಶೆವರಾಯನ್ ರೇಂಜ್ ಆಫ್ ಹಿಲ್ಸ್ನಲ್ಲಿ ಒಂದು ಸುಂದರವಾದ ದುರ್ಗಾದೇವಿಯ ದೇವಸ್ಥಾನ ಇದೆ. ಅದುವೇ ಶ್ರೀ ರಾಜರಾಜೇಶ್ವರಿ ದೇವಸ್ಥಾನ. ಈ ದೇವಸ್ಥಾನ ಸರ್ವರಾಯನ್ ಟೆಂಪಲಿಂದ 3 ಕಿಲೋಮೀಟರ್ ದೂರದಲ್ಲಿದೆ. ಯರಕಾಡು ಬಸ್ ಸ್ಟ್ಯಾಂಡ್ನಿಂದ 4 ಕಿಲೋಮೀಟರ್ ದೂರದಲ್ಲಿದೆ. ಇದು ಸ್ವಲ್ಪ ಬೆಟ್ಟದ ಮೇಲೆ ಎತ್ತರದಲ್ಲಿರೋದ್ರಿಂದ ನೇಚರ್ನ ಪನೋರಮಿಕ್ ವ್ಯೂ ಆರಾಮಾಗಿ ತಗೋಬಹುದು.
ಸ್ಮೈಲ್.
ದೇವಸ್ಥಾನದೊಳಗೆ 4.5 ಅಡಿ ಎತ್ತರದ ಸುಂದರವಾದ ದುರ್ಗಾದೇವಿಯ ಪ್ರತಿಮೆ ಇದೆ. ಅಷ್ಟೇ ಅಲ್ಲ, ಪಂಚಮುಖಿ ಗಣಪತಿ, ನವಗ್ರಹ, ಬ್ರಹ್ಮ, ವಿಷ್ಣು, ಮಹೇಶ್ವರರ ಸಮಾಗಮವೇ ಇಲ್ಲಿ ಇದೆ. ಈ ದೇವಸ್ಥಾನದ ವೈಶಿಷ್ಟ್ಯ ಏನು ಅಂದರೆ ಇಲ್ಲಿ ನವಗ್ರಹಗಳ ಆರಾಧನೆ ನಡೆಯುತ್ತೆ. ಯಾವುದೇ ಗ್ರಹದ ದೋಷಗಳಿದ್ರೂ ಇಲ್ಲಿ ಪರಿಹಾರ ಸಿಗುತ್ತೆ ಅಂತ ಒಂದು ಬೋರ್ಡ್ ಕೂಡ ಹಾಕಿದ್ರು. ಸ್ಪೆಷಲ್ ಆಗಿ ಕುಜ ದೋಷ ಇರುವವರಿಗೆ ಇಲ್ಲಿ ಪರಿಹಾರ ಸಿಗುತ್ತೆ ಅಂತ ಬರೆದಿದ್ರು. ಈ ದೇವಸ್ಥಾನ ಮೇನ್ ರೋಡಿಗೆ ತಾಕ್ಕೊಂಡೇ ಇದೆ. ಹಾಗಾಗಿ ಬರೀ 10 ಮೆಟ್ಲು ಹತ್ತಿದ್ರೆ ದೇವಸ್ಥಾನ ಸಿಕ್ಬಿಡುತ್ತೆ. ಈ ದೇವಸ್ಥಾನ ಕೊಂಚ ಎತ್ತರದಲ್ಲಿರೋದ್ರಿಂದ ನಾವು ಇಲ್ಲಿ ನಿಂತ್ಕೊಂಡ್ಬಿಟ್ಟು ಸುತ್ತಲೂ ಇರೋ ಒಂದು ಹಸಿರು ಪ್ರಕೃತಿಯನ್ನು ತುಂಬ ಆರಾಮವಾಗಿ ನೋಡಬಹುದು. ಒಂದು ರೀತಿಯಲ್ಲಿ ಆಧ್ಯಾತ್ಮ ಹಾಗೂ ನಿಸರ್ಗದ ಒಂದು ಮಿಲನ ಈ ದೇವಸ್ಥಾನ. ಮತ್ತೊಂದು ವೈಶಿಷ್ಟ್ಯ ಅಂದರೆ ತುಂಬ ಅಪರೂಪ ಅಂದರೆ ಇಲ್ಲಿ ಬ್ರಹ್ಮದೇವರ ಪೂಜೆ ಕೂಡ ನಡೆಯುತ್ತೆ.
ನಾವು ದೇವಸ್ಥಾನದ ಪ್ರದಕ್ಷಿಣೆ ಹಾಕುವಾಗ ನೋಡಿದ್ದು, ದೇವಸ್ಥಾನದ ಗೋಡೆಗಳ ಮೇಲೆ ವಿಷ್ಣು, ಲಕ್ಷ್ಮಿ ಇತ್ಯಾದಿ ದೇವರುಗಳ ಸುಂದರ ಕೆತ್ತನೆಗಳಿವೆ. ಅಲ್ಲೇ ದೊಡ್ಡದಾದಂತಹ ಅಂಜೂರ ಹಾಗೂ ಹಲಸಿನ ಮರಗಳು ಕೂಡ ಇವೆ. ಅಂಜೂರದ ಎಲೆಗಳು ನೋಡೋಕ್ಕೆ ಬಹಳನೇ ಚಂದ. ನಾವು ಬಿಸಿಲು ಹೊತ್ತಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದು. ಎಲ್ಲ ಗಿಡ ಮರಗಳ ತಂಪಾದ ನೆರಳು, ದೇವಿಯ ಆಶೀರ್ವಾದ ಪಡೆದಿದ್ದು, ಅರಳಿ ನಿಂತ ಹೂಗಳು ಇವೆಲ್ಲ ಮನಸ್ಸಿಗೆ ತುಂಬಾ ಆಹ್ಲಾದ ತಂದುಕೊಡ್ತು. ದೇವಸ್ಥಾನ ಪುಟ್ಟದಾದರೂ ತುಂಬಾ ಕ್ಯೂಟ್ ಆಗಿತ್ತು, ತುಂಬ ಪ್ರಭಾವಶಾಲಿ ಕೂಡ. ಹಾಗಾಗಿ ಎಲ್ಲರೂ ಕೂಡ ಬಂದು ಇಲ್ಲಿ ಭೇಟಿ ಕೊಡ್ತಾ ಇದ್ರು. ನೀವು ಏರ್ಕಾಡಿಗೆ ಒಂದೊಮ್ಮೆ ಬಂದರೆ ಖಂಡಿತ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ.